ಬಾ ಮನುಷ್ಯನ ಕಾಂಕ್ರು ಬಾರಿ ತೋ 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 ಯಾವ ಹೊಲದಾಗ ಬಂದು ಹೇಟ್ಬಿಟ್ಟಾನೋ ಬಾ ಸೊಳೆ ಮಗ. ಎಲ್ಲಿ ನಾನು ಹೊಲ ಬಿಟ್ಟು ಎಲ್ಲಿ ಬೇರೆ ಜಾಗನೇ ಇಲ್ಲ ನಾವು. ಅದು ರೌಂಡ್ ರೌಂಡ್ ಹೇತಾನ ಶಂಕರನ್ ಮಗಂದ ಐತೆ ಬಾವ ಸೊಳೆ ಮಗಂದ. ಎಷ್ಟೆಲ್ಲ ಹೇಳ್ತಾನ ನಾವು ಹೊಲದಾಗ ಹೇಳಬಾರ್ಲಿ ಅಂತ ಹೇಳಿ. ಇದೇನಿದ ಬದ್ನಿಕಾಯಿ ಗಿಡ ತೆಂಗಿನಕಾಯಿ ಪಲ್ಯಕ್ರ ಆತು ಬಿಡ. ನಮ್ಮ ಮಕ್ಳು ಅಂಕರು ಬಾಳ ಸೊಳೆ ಮಕ್ಳು ಒಂದು ಒಂದು ಕೆಲಸ ಮಾಡೋಂಗಿಲ್ಲ. ಅಯ್ಯೋ ಸಣ್ಣ ಹುಡುಗರು ಬದ್ನಿಕಾಯಿ ಆಗ್ಯಾವ, ಔಷಧ ಹಾಕ್ಯಂಡ್ ದೊಡ್ಡ ಆಗ್ಲಿ ಅಂತೇಳಿ ಇನ್ನೂ ಆಗವಲ್ಲ ನೋಡಿ ಇವು. ಹಾ ಹೊಲದಾಗ ಇಟ್ಟೆಲ್ಲ ದಗದೈತಿ. ಏನ್ ಬಾವ ಅಡ್ಸಿ ಮಕ್ಳು ಲುಂಗಿ ತೆಗದ್ ಆರಾಕೊಂಡ್ ಬಿದ್ದಿರ್ತಾರ. ಆಕಿರ ಇವ್ರನ್ನ ನನ್ನ ಕೈಯಾಗ ಕೊಟ್ಟು ಹೋಗ್ಬಿಟ್ಲೆ. ಇವ್ ದುಡಿವಲ್ಲ ದುಃಖ ಬಡಿವಲ್ಲ ಇವು ಎರ್ದಾಳ ಇವು ಕೂಡ. ಏನ್ ಮಾಡ್ಬೇಕು ಹೇಳ ನಾನು? ಹಾ ಹೊಲದಾಗ ಈ ನಮೂನಿ ಚಡ್ಡಿ ಕೆಲಸ ಅದಾವ. ಇವ್ ಅಡ್ಗೆ ಮಾಡ್ಕೊಂಡ್ ತಿನ್ನಾಕನು ಬ್ಯಾನಿ. ಇತ್ತಾಗ ಹೊಲನೂ ನಾನ ನೋಡ್ಬೇಕ, ಇತ್ತಾಗ ಅಡ್ಗಿನೂ ನಾನ ಮಾಡ್ಬೇಕ, ಇತ್ತಾಗ ಒಗ್ಯಾನ ಬಾಂಡೆ ಎಲ್ಲ ನಾನ ಮಾಡ್ಬೇಕ. ಆ ಏನ್ ಮಾಡ್ಬೇಕು ಇಂತ ಮಕ್ಳನ್ನ ಕಟ್ಕೊಂಡ? ಬಟ್ಟೆ ಒಂದ್ ಬೇಬಿ ಬಂದತ್ತಲ್ಲ ಇಲ್ಲಿ, ನನ್ನ ಬಾಳ್ ನೋಡತೈತೆ. ಆಕಿ ನಂಬರ್ದು ಕೊಡ್ಲೆ ನಮ್ಮ ಮತ್ತ. ಯಾವ್ಯಾವ ಬಾವ ಅಡ್ಸಿ ಮಗ ನನ್ ದುಗಿಸ್ತಾವ? ಯಾವ್ಯಾವ ಕಾಲ್ ಮಾಡ್ತಾವ ಹಡ್ಡ ನಿಮ್ಮನ? ಏ ಇಲ್ಲ ಬಿದ್ದಿಲ್ಲ ಅಣ್ಣ, ಏನ ಏನಾಗಿಲ್ಲ, ಎಲ್ಲ ಎಲ್ಲ ಹೊಲ್ದಾಗ ಮನ್ದಾಗ ಕೆಲಸ ಮಾಡಿದೆವು. ಅಯ್ಯೋ ಕಾಲ ಹೊಲ್ಕದ ಅಡ್ಸಿ ಮಕ್ಳು ಕೆಲಸ ಮಾಡ್ರ ಅಂದ್ರೆ ಮಾಡಾಕು ಬರಲಿಲ್ಲ. ಚಪ್ಪಲ್ ಹರಿದದು ಅದ. ಹಿಂಗಾದ್ರೆ ಇದ ಒಂದೊಂದ್ ಆಗುದಿಲ್ಲ. ನಾನು ಒಬ್ಬ ಸತ್ ಹೋಗ್ತೇನೆ. ಬಸ್ಯಾ ಶಂಕರ ಇಬ್ಬರದಾಗ ಒಬ್ರು ಮದ್ವಿ ಮಾಡಬೇಕಪ್ಪ. ಅಲ್ಲ ಮನ್ಯಾಗ ಮಾಡಿನೂ ಸಾಯಿದೆ, ಇಲ್ಲಿ ಮಾಡಿ ಸಾಯಿದೆ ಅಂದ್ರೆ ನನ್ನ ಜೀವ ತಿಂತಾರ ಯಪ್ಪ ಅವ್ರ. ಯಾರು ನೋಡಿಲ್ಲ ನೋಡಿಲ್ಲ. ಯಪ್ಪ ಕಾಲ, ಯಪ್ಪ ಕಾಲ. ಇವು ಚಪ್ಪಲು ಹರಿದವಲ್ಲ, ಇವನು ಚಪ್ಪಲ್ ತಗೊಂಡ್ರೆ ಹೊಡಿ ನನ್ನ.
ಇವತ್ತು ಸೋಮವಾರ ಆದ್ರೆ ನಾಳೆ ಐತಾರನ. ನಮ್ಮ ಹುಡುಗಿ ಐತಾರ ಬಾ, ನಾವು ಒಂದು ನಕ್ಲೇಸ್ ಕೊಡಿಸ್ಬಾ ಅಂದಾಳೆ. ನನ್ನ ಕಡೆ ನೋಡಿದ್ರೆ ಇಪ್ಪತ್ತೈದು ರೂಪಾಯಿ ಅದಾವು. ಅದನ್ನು ಸಂಜೆಗೆ ಎಗ್ರೆಸ್ ತಿನ್ನಕಂತ ಇಟ್ಕೊಂಡೀನಿ. ಇನ್ನು ನಮ್ಮ ತಮ್ಮನ ಕಡೆ ಕೇಳಿದ್ರೆ ಅವನ ಬೇಡ್ಕೊಂಡ್ ತಿನ್ನೋರ್ಗತಿ ಅದಾನ. ಇನ್ನು ನಮ್ಮ ಅಪ್ಪನ ಕೇಳಿದ್ನಾರ ತೊಗೊಂಡು ಹೊಡಿತಾನ, ಯಾಕಂದ್ರೆ ಅವನ ಹೊಲ್ದಾಗ ದುಡಿತಾನ. ಕಿಡ್ನಿ ದೇವ್ರು ಮೂರ ಕೊಟ್ಟಿಲ್ಲ ನನಗೆ, ಒಂದು ಮಾರಿ ಕೊಡಿಸ್ತಿದ್ಯಾ ಓನಲ್ಲ.
ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ.
ಬರೀ ಇದ ರೀಲ್ಸ ಮಾಡ್ತಾಳ ನಮ್ಮ ಹುಡುಗಿ, ಮತ್ತು ನಾಳೆ ನಾನಲ್ಲ ಅಂದ್ಗಿಂದ. ತಮ್ಮ ಒಂದ್ ಎರಡು ಲಕ್ಷ ರೂಪಾಯಿ ಅದಾವನ, ನಿಂಗೆ ನಾಳೆ ಬೇಗ ಕೊಟ್ಟ ಬಿಡ್ತಾನೆ.
ಎಷ್ಟ?
ಎರಡು ಲಕ್ಷ.
ಎರಡ್ ಲಕ್ಷ? ಅಲ್ಲೋ, ನನ್ ಒಳಗಿನ ಚಡ್ಡಿ ಯಾರೋ ತದ್ ತಗೊಳಕ್ ರೊಕ್ಕ ಇಲ್ಲ ನನ್ ಕಡೆ, ನಿನ್ಗೆ ಎರಡ್ ಲಕ್ಷ ರೂಪಾಯಿ ಕೊಡ್ಲೇನ? ಏನ್ ಮಾತಾಡ್ತೀವ? ಸುಮ್ ಉಚ್ಕೊಂಡ್ ಮಕ್ಕೊಂದಲ್ಲ ಮಕ್ಕೋ.
ಈ ನನ್ನ ಮಗ ಒಳಗೆ ಹಾಕೊಂಡ್ರಷ್ಟು ಬಿಟ್ರಷ್ಟು ಏನ್ ತಗದ್ ತಗದ ಬಸ್ ಸ್ಟ್ಯಾಂಡ್ ಹೋಗಿ ತೋರಿಸ್ತಾನ. ಒಳಗಿನ ಹರತಂತ ಹಾಕೊಂಡಿಲ್ಲಂತ. ಹರ್ದಿದ್ದಾರ ಹಾಕೋ ಚಲೋದಾರ ಹಾಕೋ, ಯಾವ ನೋಡವ ನಾನು. ಕೊಟ್ರ ಹೆಲ್ಪ್ ಆಕೈತಪ್ಪ, ನಿಮ್ಮ ಅತ್ತಿಗೆ ಸಿಗ್ತಾಳೆ, ನೀವು ಹುಟ್ಟುತ್ತಾನ ಮಗಗ್ ನಿನ್ನ ಹೆಸ್ರು ಇಡ್ತೇವೆ. ಅದನ್ನ ಬಿಟ್ಟಾನ. ನೀ ಅದಕ್ಕಾರ ಬರ್ತಿಲ್ಲ ಇನ್ನೊಮ್ಮೆ ಅವಾಗ ಐತಿ ನಿಂದ.
ಏನ್ ಏನ್ ಬರ್ತೇನ?
ಅನ್ನ ಗಾಟ ಮಾತಾಡ್ತಿ
ಏನ್ ಏನ್ ಮಾತಾಡ್ ನೀ ಏನ್ ಮಾತಾಡತ್ತೀವ?
ಅಮ್ಮ. ಕೈ ನೋಡಿಲಿವ,
ಏನ ಕೈ ಕೈ ನನ್ ಕಡೆನ ಐತಿ ನೋಡಿಲ್ಲ, ನನ್ ಕಡೆ ನಾಲ್ಕು ಬಾಳ ಅದಾವನ.
ಇದ್ರಾಗ ಐದು ಬಳ್ಳ ಅದಾವ. ಆಯ್ ಉಳಿಯೋದಿಲ್ಲ ನೀವ.
ಏನ್ ಏನ್ ಉಳಿಯೋದಿಲ್ಲ, ಏನ್ ಉಳಿಯೋದಿಲ್ಲ, ಏನ್ ಏನ್ ಮಾಡ್ಕೋತೀನಿ, ಏನ್ ಮಾಡ್ಕೊಳವಂದಿ?
ಒಂದ್ ಒಂದ ಹೊಡೆದ್ರ ಕೇಮ್ಸ್ಯಾಗ ಕೇಮ್ಸ್ಯಾಗ ಇಡತ್ತ ನೀನ್
ಕೇಮ್ಸ್ಯಾಗ ಒಂದ ಹೊಡೆದ ಅಂತ ಕಿವಿ ಮಡ್ಡಿಗೆ ಶಿವಲ್ ದವಾಖಾನೆನಾಗ ಅಡ್ಮಿಟ್ ಹಾಕಿ ನೋಡ.
ಮುಟ್ತಿ ಮುಟ್ ಏ ನೀ ಮುಟ್ಲೆ, ನೀ ಮುಟ್.
ಹಾ ಮುಟ್ತೇನ. ನೀ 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 ಮುಟ್ಟನ ಮೊದಲ್, ನೀ ಮುಟ್ಟ. ನೀ ಹೆಂಗ್ ಹೇಳಾಕತ್ತಿದ್ದಿ? ನೀ ಮುಟ್ಟ.
ನಾನೇನ್ ಮುಟ್ಟಿದ್ದೆ, ನೀ ಜಳಕ ಮಾಡಿಲ್ಲ, ಅದಕ್ಕೆ ನಾನು ನಿನ್ನ ಮುಟ್ಟಂಗಲ್ಲ. ನೀ ಮುಟ್
ಬೆಳಗ್ ಬೆಳಗ್ಗೆ ಕೆರಿಗೆರೆ ಹೋಗ್ ಬಂದೇನ, ನೀ ಮುಟ್ಟು.
ಮುಟ್ಲೆ, ನೀ ಮುಟ್ನಿ ಮುಟ್ನಿ, ನೀ ಮುಟ್ನಿ.
ನಾ ದೊಡ್ಡವ್ರ ಕೈ ಮಾಡೋದಿಲ್ಲ, ಮೊದಲ್ ನೀ ಮಾಡ. ನಾನ್ ನೋಡಿಲ್ಲ, ನನ್ನ ತಲೆ ಕೆಟ್ರು ನೋಡಿಲ್ಲ, ಮಕ ಮಸಡಿ ಎಲ್ಲಾನ ಹೊಡಿತೇವೆ ನಮ್ ಮಗನ. ಇಲ್ಲಿ ನೋಡಿಲ್ಲ, ನಮ್ಮ ಅಪ್ಪನ್ ಮಗ ಅಂತೇಳಿ ಬಿಟ್ಟೆ ನನ್ ಸುಮ್ನೆ.
ರೋಮನ್ ರೇನ್ ಪಂಚ್ ಕೊಟ್ಟೆ ಅಂದ್ರ ನೋಡಿ ಜಾನ್ಸಿ ನಿಂಗೆ ಎತ್ತ ತಗೋದ ಅಂತ ತಗೋ.
ಯಬಸ್ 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 ಯಬಸ್.
ತಮ್ಮ ಒಂದ ನೋಡಿಲ್ಲ, ಇವಾಗ ಎತ್ತ ತಗೋದ ಅಂತ ತಿಳ್ಕೊ ನೀನ.
ಏ ಹೋಗ ಸುಮ್ಮನೆ ಮಕ್ಕೊಂದಿದ್ ಮತ್ತ ನನ್ನ ಕೈ.
ಏ ಜಾ ಸ್ವಜ ಆತು.
ಏ ಏನ್ ನೋಡಿಲ್ಲ,
ಏ ಏನ ನನಗ್ ಸಾಯಿಸ್ತೆ ನೋಡಿ ತಮ್ಮ, ಕಾಲ್ ಜುಪ್ಪ ಅಂತ ದೊಡ್ಡ ತಿಳ್ಕೊ.
ಹಾ ಕಾಲಲ್ಲಿ ಓದಿತ್ತಿ ನನಗೆ, ಕಾಲಲ್ಲಿ ಓದಿತ್ತಿ.
ನಂದೊಂದ್ ಕಾಲ್ ಒಂದ ತಮ್ಮ ಸುಮ್ಮನೆ ಹೋಗ್ಬಿಡು, ಹುಷಾರ್ ನೋಡ. ಮುಟ್ಟಿದ್ರ ಅವನ ನಾಟಕ ಮಾಡ್ತೀವಿ. ತಮ್ಮ ನನ್ನ ದುಗ್ಸಿದೆ ನೀನ ಮುಗಿತೋ ಕತ್ತಿನಿಂದ ಆಸ್ತ್ಯಾಗ ಪಾಲ್ ಬೇಕೀಗ ನನಗ.
ಏನ್ ಆಸ್ತಿ ಹಾಕ್ಪ ಅಲ್ಲ ಐತರ ಏನೈತಿ ನಿಂದ?
ನನ್ನ ಆಸ್ತಿ
ಎಲ್ಲ ನನ್ನ ಹೆಸರ ಮ್ಯಾಲೆ ಐತಿ.
ಆತು.
ಹುಡುಗಿ ಅಳಕತ್ತು ಹುಡುಗಿನ ನೀ ಹುಡುಗಿ ಆಗಿ ಬಿಟ್ಟು.
ಸಹಿ ಮಾಡಿ, ಸಹಿ ಮಾಡಿ
ಏ ಎದಕ್ ಸಹಿ ಮಾಡ್ಲಿ ನಾ?
ಆಸ್ತಿನ ಡ್ರಾ ಮಾಡ್ಕೊಂತ ಸಹಿ
ಯಾವ್ದಕ್ ಹೋಗು ಮಂಗ್ಯ ಮಗನವ.
ಸೈ. ಹಾ ಅಪ್ಪ ಬರ್ಲಿಕ್ಕೆ ಕೇಳ್ತೀನಿ ಇವತ್ತು. ಮಂಗ್ಯನ ಮಗ ನೀನ ನಾನಂತ
ನಾ ನಾನ್ ಕೇಳೇ ಬಿಡನ್ ತಗೋ ಅವನ ಅವನ
ಇವ್ರು ಹೇರದ ಇನ್ನೂ ಎದ್ದಾರ ನಿಲ್ಲು.
ಬಂದ ಬಿಟ್ಟು ನೋಡ ಅಪ್ಪ. ಯಪ್ಪ ಬಾಯಿನ ಬಾ, ನೋಡೇ ಬಿಡೋನ್, ಕೇಳೇ ಬಿಡೋಣ ಅಪ್ಪ ಕೇಳಿ.
ಬಾ ನೋಡಿ, ಬಂದ್ರ ಬಂದ್ರ
ಅಪ್ಪ ಏನಾತ ಕೈಗೆ?
ಅದೇನ್ರ ದುರ್ಗೊಂಬ್ಯಾನ ಆಗವಲ್ತಾಕ ಲೇ ಮತ್ ಕಿತ್ತಾಡಕತ್ರಿ ನೀವು.
ಈ ಮಂಗ್ಯ ಮಂಗ್ಯನ ಮಗ ಅದ ಮಂಗ್ಯ ನೀನ? ನೀ ಮಂಗ್ಯನ ಕರಿ ಮಂಗ್ಯ ನೀನ?
ಏ ಅಪ್ಪಗೆ ಹೆಂಗ್ ಮಾತಾಡ್ತಾರಲೇ?
ಇವ ನೋಡು ಮಂಗ್ಯನ ಮಗ.
ಅಪ್ಪ ನಾ ಇವಂಗ
ಮಂಗ್ಯ ನಾವ ಮಂಗ್ಯ ನಾವ ಮಂಗ್ಯ ಅನ್ನತ್ತ ನೀನು.
ಏ ಅಲ್ಲಿ ಹೊಲದಾಗ ದನ ದುಡ್ದಂಗ್ ದುಡದ್ ಬಂದಿನಿ, ಮತ್ತೆ ನೀವು ಕಿಡ್ಡಿತ್ ನೋಡ್ದ ಆತಲ್ಲ ನಾನ.
ಈ ಈ ಈ ನನ್ನ ಮಗನ ಹೊರಗ ಮನೆ ಬಿಡ ಹೊರಗೆ ನನ್ನ ಸಸ್ಯಾಕ ಬಂದಿದ್ದ.
ನಾ ನಾ ನಾನಕೋ ನೀ ನೀ ಹೋಗ.
ಸಾಯ್ಸಾಕ್ ಬಂದ ನನ್ನ ತಲೆ ಮೇಲೆ ತಲ್ಕೊಂಡ್ ಬಿಟ್ಟು ಸಾಯ್ಸಾಕ್ ಬಂದ ಆಸ್ತಿ ಎಲ್ಲ ಒಬ್ಬನೇ ಹೊಡಿಬೇಕಂದ್ ಮಾಡ್ಯಾನ.
ನಿನಗೆ ಏನೇನ್ ಹೇಳಕತ್ತಾನಪ್ಪ, ಅಷ್ಟಿನ್ಯಾಗ ಪಾಲ್ ಬೇಕಂತ
ನೀ ಮಂಗ್ಯಾನ ಮಗ, ನೀ ಮಂಗ್ಯಾನ ಮತ್ತೆ ಮಂಗ್ಯಾನ ಮಗ ಅಂತ ನೋಡು. ಇವ್ನ ಮ್ಯಾಟರೇ ಹೊಡಿಬೇಕು ಅವನು.
ಲೇ ಅಷ್ಟು ಪಾಲ್ ಬೇಕಾ?
ಹಾ
ಅದ್ನ ಮಚ್ಚ ಹರ್ದವ ಅವ ಮಚ್ಚಿ ನೀನು ಹೊಡಿತೀನಿ ಬಾವ ಅರ್ಚಿ ಮಕ್ಕರ್ಯ.
ಹೊಡಿಯಪ್ಪ.
ಹೊಲದಂಗ ಬದ್ನಿಕಾಯಿ ಗಿಡ ಏನ್ ಮಾತಾಡ್ತೀರಿ ಇಸ್ ಬಾ ಹಚ್ಚಿಕಂಡ್ರಿ. ಆ ಹೊಲ್ದಂಗ ಮೆಣಸಿನ್ಕಾಯಿ ಹರಿಂಗಿಲ್ಲ ಬದ್ನಿಕಾಯಿ ಹರಿಂಗಿಲ್ಲ, ಬರೀ ಬದ್ನಿಕಾಯಿ ಮಾತ್ ಮಾತಾಡ್ಕೊಂತ.
ಎಲ್ಲ ಇವನಿಂದ ಆಗಿದ್ ನೋಡು. ನಾ ಹೊಲಕ್ ಹೋಗ್ತಾನ, ನೀವು ಬ್ಯಾಡ ಅಂದ.
ನಾ
ಸುಳ್ಳು ಏನು ಹೋಗಿದ್ದ ನೋಡಪ್ಪ.
ಏ
ನಿಮ್ಮಿಬ್ಬರದು ನಾನು ನೋಡೇನ್ ಬಿಡ್ಲೆ, ಲುಂಗಿ ಹಾರಾಕೊಂಡ್ ಮಕ್ಕೊಂಡ್ರಿ.
ಏನಪ್ಪ ಹುಡುಗಿ ಕೂಡ ಏನೋ ಕರ್ಕೊಂಡ್ ಹೋಗ್ಬೇಕ, ನನ್ ಕಡೆ ರೊಕ್ಕ ಕೇಳಕತ್ತ ನೀವು.
ಬಾ ಹುಡುಗಿ ಅಂತ ನಮ್ಮ ಮಗಕ್ಕೆ ಯಾರು ಹೋಗ್ಬೇಕು?
ಹುಡುಗದಾಳೆ ನಿನಗ?
ನಿಮ್ ಮಕ್ಕಕ್ಕೆ ಯಾವ ಹುಡುಗಿ ಬೀಳ್ಬೇಕ್ಲಿಯಪ್ಪ?
ನನ್ನ ಮಗ ಹುಡುಗಿ
ಆಡ್ರಿ ಅಪ್ಪ ಮುಂದೆ ಹೊಡೆದಾಡ್ತೀರಿ. ಮನ್ಯಾಗಿರ್ಬ್ಯಾರ್ಲಿ ನೀವು, ನಡ್ರಿ ನೀವು ಮನ್ಯಾಗಿರ್ಬ್ಯಾರ್ಲಿ.
ಗೋವಾಕ್ ಹೋಗ ಒಂದ್ ಐದ್ನೂರು ರೂಪಾಯಿ ಕೊಡು.
ನಾ ಏನೇನೋ ಕನಸು ಕಟ್ಕೊಂಡ್ ಬಂದಿದ್ನಿ, ಇಬ್ರು ಒಬ್ರದ್ ಮದ್ವಿ ಮಾಡ್ಬೇಕಂತೇಳಿ. ನಿಮ್ಮವ್ ನೋಡಿದ್ರ ಬಿಟ್ಟು ಹೋದ್ಲಕ್ಕೆ ನನಗೇನ್ ಸಂಕಟ ಆಗ್ತೈತಿ ನಿಮ್ಗ್ ಗೊತ್ತಲ್ಲ? ಆ
ನೀವು ಹುಟ್ಟಿದಕ್ಕ ಬಿಟ್ಟದ ನೋಡಕ್ಕೆ.
ನೀ ಲಾಸ್ಟ್.
ಹರೀಶ್ ಅದ ನೀವ,
ಈಗ ದುಃಖ ಕೇಳ್ರಲೆ.
ಹರೀಶ್ ಅದ ನೋಡಿ.
ಏ ಸುಮ್ಮನಲ್ಲಿ ಅಪ್ಪ ಹಾಕತ್ತ ನಿನ್ನ ನಿನ್ನ ಹಚ್ಚಿಲ್ಲ ನೀ.
ನನ್ನ ಮದ್ವಿ ಮಾಡ್ಬಿಡಪ್ಪ ನೀ.
ಅಯ್ಯೋ ಅಲ್ಲಲ್ಲೇ ಹೊಲದಾಗ ಮಾಡಿ ಸಾಯ್ಬೇಕಿತ್ತ, ನೀವು ಅಡಿಗೆ ಮಾಡಿ ಕೂಳ ಹಾಕ್ಬೇಕ. ಆ ಇನ್ನೆಲ್ಲ ಮಾಡಿನೂ ಮತ್ತೆ ನನಗ ನೀವು ಒಂದ್ ಕೆಲಸ ಎಲ್ಲಿ ಮಾಡುದಿಲ್ಲ ಅಲ್ಲೇ.
ಏನ್ಲ ಗೊತ್ತಾಗೋದಿಲ್ಲ.
ನೀ ನೋಡ್ಕೊಲೆ ದೊಡ್ಡಾದಿ ಇಟ್ಟಿ ಬಿದ್ದಿ.
ನೋಡ್ರಿ ಶಾನ್ಯಾರಾಗ್ರಿ.
ಹಾ
ಹಾ ಅದೆಷ್ಟೋ ಖರ್ಚು ಬರ್ಲಿ, ಇಬ್ಬರದ ಒಬ್ರದ್ ಮದ್ವೆ ಮಾಡ್ತೇನೆ.
ಹಾ ನನ್ನ ಮಾಡಪ್ಪ, ನಂದು ಮಾಡಪ್ಪ.
ನಂದ ನಂದ ಮಾರಿ
ಸುಮ್ಮನೆ.
ಮಂಗೆ ಮಂಗೆ ಮಗ ನಿಗ ಮಂಗೆ ಅಂತ ನೀವ. ನನ್
ನೀವು ಹೇಗೆ ಕಿತ್ತಾಳ ಅಂದ್ರೆ ನಾನು ಮಾಡ್ಕೋತೇನೆ ನೋಡ ಮದ್ವೆ.
ಏ ನಿಂದೆಲ್ಲಿ ನಿಲ್ಬೇಕ?